ದೇಶದಲ್ಲಿ ರಕ್ತದಾನ, ನೇತ್ರದಾನದ ಬಗ್ಗೆ ಅನೇಕರು ನಿರಂತರವಾಗಿ ಜಾಗೃತಿ ಮೂಡಿಸ್ತಿದ್ದಾರೆ. ಈ ನಡುವೆ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಅನುಕೂಲ ಆಗಲು ಮಾನವ ದೇಹಗಳು ಅಷ್ಟೇ ಮುಖ್ಯವಾಗಿವೆ. ದೇಶದಲ್ಲಿ ಮೊದಲ ಸಲ ತಂದೆಯ ದೇಹವನ್ನ ಛೇದ ಮಾಡಿ ಮಕ್ಕಳಿಗೆ ಪಾಠ ಮಾಡಿದ್ದ ವೈದ್ಯ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದು ಈಗಾಗಲೇ 5,000ಕ್ಕೂ ಹೆಚ್ಚು ಜನ ನೋಂದಣಿ ಮಾಡಿದ್ದಾರೆ. ಒಂದೇ ಗ್ರಾಮದಲ್ಲಿ 187 ಜನ ದೇಹದಾನ ಮಾಡಿದ್ದಾರೆ. ಅಷ್ಟಕ್ಕೂ ಯಾವುದಾ ಗ್ರಾಮ, ಹಾಗೇನೆ ಒಬ್ಬರ ಮೃತದೇಹ ಎಷ್ಟು ಜನರಿಗೆ ಉಪಯೋಗ ಆಗತ್ತೆ ಅನ್ನೋದರ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ.
ಹೀಗೆ ತಂದೆಯ ಮೃತದೇಹದ ಮುಂದೆ ನಿಂತು ಮಕ್ಕಳಿಗೆ ಪಾಠ ಮಾಡುತ್ತಿರೋ ವೈದ್ಯನ ಹೆಸರು ಡಾಕ್ಟರ್ ಮಹಂತೇಶ ರಾಮಣ್ಣವರಂತ. ಇವರು ಮೂಲತಃ ಬೈಲಹೊಂಗದವರು. ಸದ್ಯ ಕಳೆದ ಅನೇಕ ವರ್ಷಗಳಿಂದ ಬೆಳಗಾವಿಯ ಕೆಎಲ್ಇ ಆಯುರ್ವೇದಿಕ ಕಾಲೇಜಿನಲ್ಲಿ ಶರೀರ ರಚನಾ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡುತ್ತಿದ್ದಾರೆ. ದೇಹದಾನಗಳ ಬಗ್ಗೆ ವೈದ್ಯ ಮಹಂತೇಶ ರಾಮಣ್ಣವರ್ ಕಳೆದ ಅನೇಕ ವರ್ಷಗಳಿಂದ ಜಾಗೃತಿ ಮೂಡಿಸುತ್ತಿದ್ದಾರೆ. ಇದಕ್ಕಾಗಿ ಡಾಕ್ಟರ್ ರಾಮಣ್ಣವರ್ ಟ್ರಸ್ಟ್ ಸಹ ಸ್ಥಾಪನೆ ಮಾಡಿದ್ದಾರೆ. ಈ ವೈದ್ಯನ ತಂದೆ ಬಸವಣ್ಣಪ್ಪ ಸಹ ದಂತ ವೈದ್ಯರಾಗಿದ್ದರು. ಜೊತೆಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ದರು. 2008ರ ನವೆಂಬರ್ 13ರಂದು ತಂದೆ ಮೃತಪಟ್ಟಾಗ ಅವರ ದೇಹವನ್ನ ಕೆಎಲ್ಇ ಸಂಸ್ಥೆಗೆ ದಾನ ಮಾಡಿದ್ರು. ಅಷ್ಟೇ ಅಲ್ಲ, 2 ವರ್ಷಗಳ ಬಳಿಕ ತಂದೆಯ ದೇಹವನ್ನ ತಾವೇ ಛೇದಿಸಿ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ಮೂಲಕ ಇಡೀ ದೇಶದ ಗಮನ ಸೆಳೆದಿದ್ದರು. ಈ ಸಾಧನೆ ಮಾಡಿದ ದೇಶದ ಏಕೈಕ ವೈದ್ಯರೆಂಬ ಖ್ಯಾತಿಯನ್ನ ಸಹ ಗಳಿಸಿದ್ದಾರೆ. ಬಳಿಕ ಅನೇಕರು ದೇಹದಾನಕ್ಕೆ ಮುಂದಾಗಿದ್ದರು. ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲದೆ ಅನೇಕ ಕಡೆಗಳಲ್ಲಿ ನಿರಂತರವಾಗಿ ದೇಹದಾನವನ್ನ ಅನೇಕರು ಮಾಡುತ್ತಿದ್ದಾರೆ. ಒಬ್ಬರ ದೇಹದಾನದಿಂದ 7 ಜನರ ಪ್ರಾಣ ಉಳಿಸಬಹುದು. ಜೊತೆಗೆ ವೈದ್ಯಕೀಯ ವಿದ್ಯಾರ್ಥಿಗಳ ಕಲಿಕೆಗೆ ಸಹ ಇದು ಸಹಕಾರಿಯಾಗಲಿದೆ. ದೇಹದಾನದ ಜಾಗೃತಿ ಫಲವಾಗಿ ಈಗಾಗಲೇ ಕೆಎಲ್ಇ ಸಂಸ್ಥೆಗೆ 5,000ಕ್ಕೂ ಹೆಚ್ಚು ಜನ ನೋಂದಣಿ ಸಹ ಮಾಡಿಕೊಂಡಿದ್ದಾರೆ. ಈಗಾಗಲೇ 200ಕ್ಕೂ ಹೆಚ್ಚು ದೇಹಗಳನ್ನ ದಾನವನ್ನಾಗಿ ಸಹ ಪಡೆಯಲಾಗಿದೆ. ಹೀಗೆ ದೇಹದಾನದ ಬಳಿಕ ಮೃತದೇಹಕ್ಕೆ ವಿದ್ಯಾರ್ಥಿಗಳು ಗೌರವ ಸಲ್ಲಿಸಿ ಬಳಿಕ ಛೇದಿಸಿ ಅಧ್ಯಯನ ಮಾಡೋ ಪ್ರಕ್ರಿಯೆ ನಿರಂತರವಾಗಿ ನಡೆದಿದೆ. ಇನ್ನು ಬೆಳಗಾವಿಯ ಕೆಎಲ್ಇ ಅಷ್ಟೇ ಅಲ್ಲದೆ ರಾಜ್ಯದ ಅನೇಕ ಕಾಲೇಜುಗಳಿಗೆ ಬೆಳಗಾವಿಯಿಂದಲೇ ದೇಹಗಳನ್ನ ರವಾನೆ ಮಾಡಲಾಗಿದೆ. ಇನ್ನು ದೇಹದಾನ ಜಾಗೃತಿಯಿಂದ ಅಥಣಿ ತಾಲೂಕಿನ ಶೆಗುಣಶಿ ಗ್ರಾಮದಲ್ಲಿ 187 ಜನ ಈಗಾಗಲೇ ನೋಂದಣಿ ಮಾಡಿ ದೇಶದಲ್ಲಿ ಅತಿ ಹೆಚ್ಚು ದೇಹದಾನ ಮಾಡಿರುವ ಗ್ರಾಮ ಎಂದು ಹೆಗ್ಗಳಿಕೆ ಪಡೆದಿದೆ. ಜೊತೆಗೆ ಮಹಲಿಂಗಪುರದಲ್ಲಿ 100 ನೋಂದಣಿ ಮಾಡಿದ್ದು, ಇತ್ತೀಚೆಗೆ ಬೆಳಗಾವಿ ತಾಲೂಕಿನಲ್ಲಿಯೂ ಪ್ರತಿ ಗ್ರಾಮದಲ್ಲಿ ದೇಹದಾನಕ್ಕೆ ಜನ ಸ್ವಯಂ ಪ್ರೇರಿತರಾಗಿ ಮುಂದೆ ಬರುತ್ತಿದ್ದಾರೆ. ದೇಹದಾನ ಮಾಡಿದ ಶೆಗುಣಸಿ ಗ್ರಾಮದವರು ಹೇಳೋದು ಹೀಗೆ.
ನಾವು 2010ರಲ್ಲಿ ಒಂದು ಯೋಗಾಸನ ಕ್ಯಾಂಪ್ ಇಟ್ಕೊಂಡಿದ್ವಿ. ನಮ್ಮ ರಾಷ್ಟ್ರೀಯ ಬಸವಳ ಇವರ ನೇತೃತ್ವದಲ್ಲಿ ಡಾಕ್ಟರ್ ಕಲ್ಯಾಣ ಮಠ ಅಂತ ಯೋಗ ಶಿಕ್ಷಕರು ಬಂದಿದ್ದರು. ಆ ಒಂದು ದಿನದಲ್ಲಿ ಒಂದು ವಿಚಾರ ಸಂಕಿರಣ ಇಟ್ಕೊಂಡಿದ್ವಿ, ದೇಹದ ದಾನದ ಮಹತ್ವ ಅಂತ. ಅದಕ್ಕೆ ಗೆಸ್ಟಾಗಿ ಡಾಕ್ಟರ್ ಚಾರಿಟೇಬಲ್ ರಾಮಣ್ಣವ್ರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಮಹಾಂತೇಶ್ ರಾಮಣ್ಣ ಅವರು ಬಂದಿದ್ದರು.
ಅವರ ಒಂದು ಪ್ರೇರಣೆಯಿಂದ ಆ ಒಂದು ಎಲ್ಲ ನಾವು ಯೋಗಾರ್ಥಿಗಳು ಹಾಗೂ ಗ್ರಾಮಸ್ಥರಿಗೆ ಒಂದು ಪ್ರೇರಣೆ ಸಿಕ್ತು. ಏನಪ್ಪ ಅಂತಂದ್ರೆ, ಈಗ ಸತ್ತ ಬಳಿಕ ದೇಹ ಮಣ್ಣಾಗಿ ಹೋಗೋಕ್ಕಿಂತ ದೇಹವು ಇನ್ನೊಬ್ರಿಗೆ ಪರರು ಉಪಯೋಗ ಆಗಬೇಕು. ಆದ್ದರಿಂದ ದೇಹದಾನದ ಮಹತ್ವವನ್ನು ತಿಳಿಸಿಕೊಟ್ರು. ಆ ಒಂದು ಪ್ರೇರಣೆಯಿಂದ 108 ಜನ ಅದೇ ದಿನ ಅದೇ ಸ್ಥಳದಲ್ಲಿ ನಾವು ವಾಗ್ದಾನ ಮಾಡಿ ಹಾಗೂ ಅವರಿಗೆ ನಾವು ಬರೆದು ಕೂಡ ಕೊಟ್ಟೆವು. ಇಲ್ಲಿವರೆಗೆ ನಮ್ಮಲ್ಲಿ 185 ಜನ ದೇಹದಾನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ 17 ಜನ ನಾವು ಈಗಾಗಲೇ ದೇಹದಾನ ಮಾಡಿದೆವು. ಜಾತಿ, ಮತ, ಪಂಥ ಇದಕ್ಕೆ ಏನೂ ಭೇದಿಲ್ಲ. ಇದು ನಾವು ಜಾತಿ ಅನ್ನೋದು ಇದಕ್ಕೆ ನಾವು ಹಚ್ಚಂಗಿಲ್ಲ. ಇದಕ್ಕೆ ನಾವು ಅಕ್ಕಮಹಾದೇವಿ ಒಂದು ವಚನದಲ್ಲಿ ಹೇಳ್ತಾರೆ, ದೇಹ ಸತ್ತ ಬಳಿಕ ನಾಯಿ ಹೇಳಿದ್ರೆ ಏನು, ನರಿ ಜಗ್ಗಿದ್ರೆ ಏನು ಅಂತ ಹೇಳ್ತಾರೆ. ಆ ರೀತಿಯಾಗಿ ದೇಹ ಸತ್ತ ಬಳಿಕ ಇದು ಚೇತನ ಇದ್ರಾಗ ಇರಂಗಿಲ್ಲ, ಬರೀ ನಶ್ವರ ಇರ್ತೈತಿ. ಅದಕ್ಕೆ ಮಣ್ಣಾಗಿ ಮಣ್ಣಾಗಿ ಹೋಗ್ಬಾರ್ದು. ವೈದ್ಯಕೀಯ ವಿದ್ಯಾರ್ಥಿಗಳು ಇದರಿಂದ ಉಪಯೋಗ ಆಗಬೇಕು. ಇದರಿಂದ ಕಣ್ಣಿಲ್ದವ್ರು ಕಣ್ಣು ಬರಬೇಕು. ಇನ್ಯಾವ ಅವಯವಗಳು ನಮಗೆ ಉಪಯೋಗ ತಗೊಂಡು ತಗೋಕೆ ಸಾಧ್ಯ ಇದ್ರೆ ಮಾಡ್ಕೋಬೇಕು ಅಂತ ಹೇಳಿ ನಾವು ಮನಸ್ಪೂರ್ವಕವಾಗಿ, ಇಚ್ಛಾಪೂರ್ವಕವಾಗಿ ನಾವು ಕೊಟ್ಟಿದ್ದೀವಿ ರೀ.
ನೀವು ಕೂಡ ದೇಹದಾನ?
ಹೌದು, ನಾನು ಸ್ವತಃ ನಾನು ಮಾಡಿದ್ದೀನಿ ರೀ.
ಒಬ್ಬರ ದೇಹದಾನದಿಂದ ಅನೇಕರ ಪ್ರಾಣ ಉಳಿಸಬಹುದು. ಈ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ಕ್ರಾಂತಿಯೇ ಆರಂಭವಾಗಿದೆ. ಸತ್ತ ಮೇಲೆ ಮಣ್ಣಲ್ಲಿ ಮಣ್ಣಾಗುವ ಬದಲು ಅನ್ಯರಿಗೆ ಉಪಯೋಗವಾಗಬೇಕು ಎನ್ನುವ ಘೋಷವಾಕ್ಯ ಎಲ್ಲ ಕಡೆ ಪರಿಣಾಮಕಾರಿಯಾಗಿ ಜನರಲ್ಲಿ ನಾಟುತ್ತಿದೆ. ಅಂತಾರಾಷ್ಟ್ರೀಯ ವೈದ್ಯರ ದಿನದಂದು ಜಾಗೃತಿ ಮೂಡಿಸುತ್ತಿರೋ ವೈದ್ಯನಿಗೊಂದು ಸಲಾಂ ಹೇಳೋಣ. ಇದಕ್ಕೆ ಕೈಜೋಡಿಸಿದ ಎಲ್ಲರಿಗೂ ಶುಭಾಶಯ ತಿಳಿಸೋಣ. Shivaraj Nesargi, Zee Kannada News, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.